ಶ್ರೀ ವಿಜಯಸಿಂಹಾಚಾರ್ಯರ ಒಟ್ಟು ನಡೆಯನ್ನು ಗಮನಿಸಿ ಮತ್ತು ಅವರ ಈ ವಿದ್ವತ್ ಪ್ರಪಂಚದಲ್ಲಿ ಅವರಿಗೆ ಒಂದು ಬಲ ಕೊಡಬೇಕು ಅನ್ನೋ ಕಾರಣವಾಗಿ ನಾವೆಲ್ಲ ಇದ್ದೇವೆ ಅನ್ನುವ ಮಾತನ್ನು ನಿನ್ನೆ ಆಡಿದ್ದ ಒಂದು ಸಂಗತಿಯನ್ನು ತಾವೆಲ್ಲ ಗಮನಿಸಿದ್ದೀರಿ. ಈಗ ನಾನು ಮಾತಿಗೆ ಕರೆಯಲಿಕ್ಕಿರುವ ಡಾಕ್ಟರ್ ಗುರುರಾಜ್ ಕರ್ಜಗಿಯವರು ಒಂದು ಹೇಳಿದ ಮಾತನ್ನು ನಾನು ಇಲ್ಲಿ ನಿಮ್ಮ ಮುಂದೆ ಎಲ್ಲರ ಮುಂದೆ ನಿವೇದಿಸಿಕೊಂಡು ನಾನು ಅವರ ಮಾತನ್ನು ಆರಂಭಿಸಿಕೊಳ್ಳುವುದಕ್ಕೆ ಅವಕಾಶ ಮಾಡಿಕೊಡ್ತಿದ್ದೀನಿ. ನಿನ್ನೆ ದಿನ ವಿಜಯಸಿಂಹಾಚಾರ್ಯರ ಈ ವಿದ್ವತ್ ಮತ್ತು ಅದಕ್ಕೆ ಬೇಕಾದಂತಹ ಪೂರೈಕೆ ಆಗಬೇಕಾದ ಕೆಲವು ಭೌತಿಕ ಸಂಗತಿಗಳು ಎಷ್ಟೋ ಬಾರಿ ವಿದ್ವತ್ ವಲಯದಲ್ಲಿ ನಡೆಯುವುದಕ್ಕೆ ಅಡ್ಡಿಯಾಗಬಹುದು ಅನ್ನೋದನ್ನು ಗಮನಿಸಿದ ಕರ್ಜಗಿಯವರು ಅವರಿಗೆ ಭೌತಿಕ ಭಾರಗಳನ್ನು ನಾವು ಕಡಿಮೆ ಮಾಡೋಣ, ಅವರ ಆಧ್ಯಾತ್ಮಿಕ ಮತ್ತು ಈ ವೇದಾಂತಿಕ ಭಾರ ಅವರನ್ನು ನಡೆಸುವುದಕ್ಕೆ ಹಗುರ ಮಾಡಲಿ, ಆ ದೃಷ್ಟಿಯಲ್ಲಿ ನಾನು ಒಂದು ಭಾರ ಹೊರಬೇಕು ಅಂತ ತೀರ್ಮಾನ ಮಾಡಿದ್ದೇನೆ ಅಂತ ನಿನ್ನೆ ನನ್ನ ಮುಂದೆ ಹೇಳಿದ್ದನ್ನು ಇವತ್ತು ವಿಜಯಸಿಂಹಾಚಾರ್ಯರಲ್ಲಿ ನಾನು ಕೇಳಿಕೊಂಡು ಅವರ ಒಪ್ಪಿಗೆಯನ್ನು ಪಡೆದಿದ್ದೇನೆ. ಗುರುರಾಜ್ ಕರ್ಜಗಿಯವರು ಕೊಟ್ಟಂತಹ ಒಂದು ಭಾರದ ನಿರ್ವಹಣೆಯ ಭರವಸೆ ಏನು ಅಂತಂದರೆ, ಅವರ ಆ್ಯಕ್ಟ್ ಅನ್ನುವ ಸಂಸ್ಥೆಯಲ್ಲಿ ಆನರರಿ ಫ್ಯಾಕಲ್ಟಿ ಅಂತ ವಿಜಯಸಿಂಹಾಚಾರ್ಯರನ್ನು ಪರಿಗಣಿಸಿ ತಿಂಗಳಿಗೆ ಅವರಿಗೊಂದು ಸಂಭಾವನೆಯನ್ನು ಹಾಕುವ ತೀರ್ಮಾನ ಮಾಡಿದ್ದಾರೆ. ಅಂದರೆ ಅವರ ಭೌತಿಕ ಖರ್ಚು ವೆಚ್ಚ ಅವರು ತಲೆಬಿಸಿ ಮಾಡಬಾರದು ಅಂತ. ವಿಜಯಸಿಂಹಾಚಾರ್ಯರು ತನ್ನ ಮನೆ, ಮನೆ ಬಾಳ್ತೆ, ಮನೆಯ ಖರ್ಚು ವೆಚ್ಚ ಇದಕ್ಕಾಗಿ ತನ್ನ ಸಮಯ ವ್ಯಯಿಸಬಾರದು, ನಾನು ಅದನ್ನು ಹೊರ್ತೇನೆ, ಅವರು ಅದನ್ನು ಒಪ್ಪಿಕೊಳ್ತಾರಾ ಅಂತ ಒಂದು ಕೇಳಿ ಅಂತ ಡಾಕ್ಟರ್ ಗುರುರಾಜ್ ಕರ್ಜಗಿ ಹೇಳಿದರು. ದೊಡ್ಡವರ ಪುಣ್ಯದಿಂದ ನಮಗೆ ದೊಡ್ಡವರ ಸತ್ಸಂಗ ಆಗಿದೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಗುರುರಾಜ್ ಕರ್ಜಗಿಯವರು, ನಾನು ಹೀಗೆ ಹೇಳಬಹುದಾ ಗೊತ್ತಿಲ್ಲ, ಬೆಂಗಳೂರಿನ ಎರಡು ದೊಡ್ಡ ವಿದ್ವಾಂಸರನ್ನು ಇದೇ ಥರ ಬೆಳೆಸಿ ಆ ಬಳಿಕ ಅವರು ಒಂದು ಸ್ಥಿತಿಗೆ ಬಂದ ಮೇಲೆ ಆಗಲೇ ಇನ್ನು ಅವರು ನಡೀತಾರೆ ಅಂದ ಮೇಲೆ ಹಿಂದೆ ಸರಿದವರು, ಇದ್ಯಾವುದನ್ನು ಪ್ರಚಾರ ಮಾಡಿಲ್ಲ ಅವರು. ಇದೀಗ ಅವರು ನನಗೆ ಗೊತ್ತಿರುವುದು ಇಬ್ಬರು, ಅವರ ಹಾಗೆ ಎಷ್ಟು ಜನರನ್ನು ಪೋಷಿಸಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಹಾಗಾಗಿ ಶ್ರೀ ವಿಜಯಸಿಂಹಾಚಾರ್ಯರಿಗೆ ಅಪ್ಪನ ಕೆಲಸ ಮಾಡುವುದಕ್ಕೆ ಈ ಸ್ಥಳದಲ್ಲಿ ಗುರುರಾಜ ಕರ್ಜಗಿಯವರು ಇಂಥದ್ದೊಂದು ಭರವಸೆಯ ಮಾತು ಕೊಟ್ಟದ್ದು ನಾವು ನಮ್ಮ ಪುಣ್ಯ ಅಂತ ಭಾವಿಸಿದ್ದೇವೆ. ಆ್ಯಕ್ಟಿನಿಂದ ಪುಸ್ತಕಗಳನ್ನು ಪ್ರಕಟಿಸ್ತೇನೆ ಅಂತ ಅವರು ಅಂದಿದ್ದಾರೆ. ನಾವು ಕೂಡ ಹೇಳಿದ್ದೇವೆ, Bannanje govindacharya pratishtana ವಿಜಯಸಿಂಹಾಚಾರ್ಯರು ಅಪ್ಪನ ಕುರಿತು ಯಾವುದೇ ಪುಸ್ತಕ ಬರೆದರೆ ನಾವು ಪ್ರಕಟಿಸ್ತೀವಿ. ಇದು ಇಷ್ಟು ನಮ್ಮ ಮಾತು. ಈಗ ಡಾಕ್ಟರ್ ಗುರುರಾಜ್ ಕರ್ಜಗಿಯವರು ತನ್ನ ಅಪ್ಪನ ಒಡನಾಟವನ್ನು ನೆನೆಯಬೇಕು ಅಂತ ಪ್ರಾರ್ಥಿಸ್ತೇನೆ.
ಪರಮ ಪೂಜ್ಯ ಶ್ರೀಪಾದಂಗಳವರ ಪಾದಕಮಲಗಳಲ್ಲಿ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಹಿರಿಯರಾದ ಶ್ರೀ ವಿದ್ಯಾಭೂಷಣರಿದ್ದಾರೆ, ನನಗೆ ಆತ್ಮೀಯರಾದಂಥ ಮಲ್ಲೇಪುರಂ ಅವರಿದ್ದಾರೆ, ದೊಡ್ಡ ಶಕ್ತಿ ಉಳ್ಳಂಥ ವಿಜಯಸಿಂಹಾಚಾರ್ಯರಿದ್ದಾರೆ, ತಾವೆಲ್ಲ ಇದ್ದೀರಿ, ಎಲ್ರಿಗೂ ನನ್ನ ನಮಸ್ಕಾರ.
ಕೆಲವೊಂದು ಸಲ ಅಮೃತ ಕ್ಷಣಗಳು ಬರ್ತಾವೆ ಜೀವನದಲ್ಲಿ. ಅವನ ಅಮೃತ ಕ್ಷಣ ಅಂತ ಕರಿಬೇಕು. ಅವು ದೀರ್ಘವಾಗಿಲ್ಲದೆ ಹೋದರೂ ಕೂಡ ದೀರ್ಘವಾದ ಬದುಕಿನಲ್ಲಿ ಹೆಚ್ಚು ಪರಿಣಾಮವನ್ನು ಉಂಟು ಮಾಡ್ತವೆ. ಇದು ಬಹಳ ಮುಖ್ಯ. ಇದು ನಾನು ಬಹಳ ವರ್ಷಗಳ ಹಿಂದೆ, ಸುಮಾರು 35, 38, 40 ವರ್ಷ ಆಗಿರಬೇಕು, ನಾನು ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್ ಸ್ವಲ್ಪ ಕೆಲಸ ಇತ್ತು. ಅವಾಗ ಹೋದಾಗ GD Sharma ಅನ್ನೋ ಸೆಕ್ರೆಟರಿ ನನಗೆ ಯಾವುದೋ ಕೆಲಸಕ್ಕೆ ಕಾಶಿಗೆ ಹೋಗಿದ್ವಿ. ಹೋದಾಗ ಬಿಸ್ಮಿಲ್ಲಾ ಖಾನ್ ಅವ್ರನ್ನ ಭೇಟಿಯಾಗೋಣ ಅಂತ ಕೇಳಿದರು. ನನಗೆ ಪರಿಚಯ ಇಲ್ಲ ಅವ್ರದ್ದು ಒಂದೇ, ನನಗೆ ಪರಿಚಯ ಇದೆ, ಇಲ್ಲೇ ಇರ್ತಾರೆ, ಹೋಗೋಣ ಅವ್ರ ಮನೆಗೆ ಅಂದರು. ಅವ್ರ ಮನೆಗೆ ಹೋದ್ವಿ ಸಾಯಂಕಾಲ. ಸಣ್ಣ ಮನೆ ಅಂಥದ್ದೇನು ದೊಡ್ಡ ಮನೆ ಅಲ್ಲ. ಒಳಗಡೆ ಹೋದರೆ ಆಗ ಸುಮಾರು 80-82 ವರ್ಷ ಇರಬೇಕೇನೋ ಅವ್ರಿಗೆ, ಗೊತ್ತಿಲ್ಲ ನನಗೆ ಎಷ್ಟು ವಯಸ್ಸಿತ್ತು, ತುಂಬ ವಯಸ್ಸಾಗಿತ್ತು ಅವ್ರಿಗೆ. ಕಾಟ್ ಮೇಲೆ ಕೂತಿದ್ರು. ಎದುರಿಗೆ ಎರಡು ಪ್ಲಾಸ್ಟಿಕ್ ಚೇರ್ ಹಾಕೊಂಡು ನಾವು ಕೂತ್ವಿ. ತಮ್ಮ ಅನುಭವ ಎಲ್ಲ ಹೇಳಿದರು. ನಾನೊಂದು ಪ್ರಶ್ನೆ ಕೇಳಿದೆ ಅವರಿಗೆ, ನಿಮ್ಮ ಕಾರ್ಯಕ್ರಮಗಳಿಗೆ ಅಧ್ಯಕ್ಷರು, ಪ್ರಧಾನಮಂತ್ರಿಗಳು ಬೇಕಾದಷ್ಟು ಜನ ಕೂತು ಕೇಳಿದ್ದಾರೆ, ಪ್ರಪಂಚದಾದ್ಯಂತ ಕಾರ್ಯಕ್ರಮ ಕೊಟ್ಟಿದ್ದೀರಿ, ಎಲ್ರಿಗೂ ಸಂತೋಷ ಕೊಟ್ಟಿದ್ದೀರಿ, ಆದರೆ ನೀವು ಮರೆಯಲಾರ್ದಂಥ ಯಾವುದಾದ್ರೂ ಘಟನೆ ಇದೆಯಾ ಅಂತ ಕೇಳಿದೆ. ನಿಮ್ಮ ವಾದ್ಯ ಕೇಳಿ ಖುಷಿ ಪಟ್ಟವರಿದ್ದಾರೆ, ನೀವು ಸಂತೋಷ ಪಟ್ಟದ್ದು ಮರೆಯಲಾರ್ದಂಥ ಘಟನೆ ಏನಾದರೂ ಇದೆಯಾ ಅಂತ. ತಕ್ಷಣ ಅವರು ಐಸಾ ಬೇಟ ಏಕ್ ಮಿನಿಟ್ ಠೇರೋ ಅಂದರು, ಒಂದು ನಿಮಿಷ ಇರು ಅಂದರು. ಆ ಕೋಣೆ ಮೂಲೆಯಲ್ಲಿ ಒಂದು ಕಬ್ಬಿಣ ಕಪಾಟು, ಹಳೆಯ ಕಪಾಟು. ಎದ್ದು ಹೋದರು. ಅದು ಬಾಗಿಲು ತೆಗೆದು ಕಡ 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 ಅಂತ ಬಾಗಿಲ ತೆಗೀತು. ಸಣ್ಣದೊಂದು ಲಾಕರ್ ಇರ್ತದೆ, ಹಳೆ ಕಾಲದಲ್ಲಿ ನೋಡಿರ್ಬೇಕು, ಲಾಕರ್ ಇರ್ತದೆ. ಅದನ್ನು ಲಾಕರ್ ತೆಗೆದ್ರು. ಅದರೊಳಗಿಂದ ಒಂದು ಪ್ಲಾಸ್ಟಿಕ್ ಕವರ್ ತೆಗೆದ್ರು, ಪ್ಲಾಸ್ಟಿಕ್ ಚೀಲ ಇಟ್ಕೊಂಡು ಮೇರೆ ಸಾತ್ ಆ ನನ್ನ ಜೊತೆ ಬಾ ಅಂತ ಕರ್ಕೊಂಡು ಎಲ್ಲಿ ಮನೆ ಬಾಗಿಲಿಗೆ ಕರ್ಕೊಂಡು ಹೋದರು. ಆ ಕಣ್ಣು ಸ್ವಲ್ಪ ಮಂಜಾಗಿತ್ತು ಅನಿಸುತ್ತೆ. ಆ ಬೆಳಕಿನಲ್ಲಿ ಆ ಪಟ್ಟಿ ಚೀಲ ಇತ್ತಲ್ಲ, ಪ್ಲಾಸ್ಟಿಕ್ ಚೀಲ, ಹಿಂಗೆ ತಿರುಗಿಸಿ ತಿರುಗಿಸಿ ನೋಡಿ, ಗೌರ್ ಸೆ ದೇಖೋ, ಹುಷಾರಾಗಿ ನೋಡಿ ಜಾಗ, ಯಹಿ ಗಾಂಧೀಜಿ ಹಾತ್ ರಖೇತೆ ಅಂತ, ಇಲ್ಲೇ ಗಾಂಧೀಜಿ ಕೈ ಇಟ್ಟಿದ್ರು ಅಂತ. ಏನಿದು ಅಂತ ಕೇಳಿದೆ. 39-40ನೇ ಇಸ್ವಿ, 1939-40 ಯಾವುದೋ ಒಂದು ಕಾರ್ಯಕ್ರಮ ಕೊಟ್ಟರಂತೆ. ಆ ಕಾರ್ಯಕ್ರಮ ಗಾಂಧೀಜಿ ಬಂದಿದ್ದರು. ಇವ್ರ ಕಾರ್ಯಕ್ರಮ ಮುಗಿದ ಮೇಲೆ ಇವ್ರು ಹೆಗಲ ಮೇಲೆ ಕೈ ಇಟ್ಟು ಬಹುತ್ ಅಚ್ಚ ಬಹುತ್ ಅಚ್ಚ ಅಂತ ಹೋದ್ರಂತೆ. ಎಷ್ಟೊತ್ತು ಅಂದಿರಬೇಕು ಬಹುತ್ ಅಚ್ಚ ಅಂತ? 5 ಸೆಕೆಂಡ್ ಅಂದಿರಬೇಕು. ಇವ್ರು ಎಷ್ಟು ರೋಮಾಂಚನ ಆಯಿತು ಅಂದರೆ, ಅದು ಮತ್ತೊಬ್ಬರು ಮುಟ್ಟಿದ್ರೆ ಎಲ್ಲಿ ಮೈಲಿಗೆ ಆಗ್ತದೋ ಅಂತ ಹೇಳಿ ತಕ್ಕಂತ ಮಡಚಿ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿ ಲಾಕರ್ದಲ್ಲಿ ಇಟ್ಟಿದ್ದಾರೆ.
ಅಷ್ಟು ವರ್ಷ ಆದ್ಮೇಲೆ ನೆನೆಸ್ಕೊಂಡು ಹೇಳ್ತಾರೆ, ನನ್ನ ಜೀವನದಲ್ಲಿ ಅಮೃತ ಕ್ಷಣ ಅದು ಅಂತ. ಯಾಕೆ ಹೇಳಿದೆ ಅಂದರೆ, ಅಮೃತ ಕ್ಷಣಗಳು ದೀರ್ಘವಾಗಿಲ್ಲದೆ ಹೋದರೂ ಅವುಗಳ ನೆನಪುಗಳು ನಮ್ಮ ಬದುಕಿನುದ್ದಕ್ಕೂ ಹರಡ್ಕೊಂಡ್ಬರ್ತದೆ. ನಾನು ವಿಜಯಸಿಂಹಾಚಾರ್ಯರ ಹಾಗೆ ಅಥವಾ ಮಲ್ಲೇಪುರಂ ಅವರ ಹಾಗೆ ಭಾಗ್ಯವಂತನಲ್ಲ. ಅಷ್ಟು ದೀರ್ಘಕಾಲದ ಸಂಪರ್ಕ ನನಗಿರಲಿಲ್ಲ. ಕಂಡದ್ದು 8-10 ಸಲ ಕಂಡಿದ್ದೇನೆ, ಅವ್ರ ಭಾಷಣ ಕೇಳಿದ್ದೇನೆ. ಹಾಗೆ ನಾನು ಏಕಲವ್ಯನ ಹಾಗೆ ಅವರ ಆಡಿಯೋ ಟೇಪನ್ನು ಬೇಕಾದಷ್ಟು ಕೇಳಿದವನು. ಅವರು ಎಷ್ಟೋ ಸಲ ನನ್ನ ಬೆಳಗ್ಗೆ ಮಾರ್ನಿಂಗ್ ಬೆಳಗ್ಗೆ ವಾಯುವಿಹಾರದಲ್ಲಿ ನನ್ನ ಸಂಗಾತಿಯಾದದ್ದುಂಟು. ನಾನು ಅವರನ್ನು ಮೊಟ್ಟ ಮೊದಲನೇ ಸಲ ನೋಡಿದ್ದು ನನಗೆ ನೆನಪಿದ್ದ ಮಟ್ಟಿಗೆ 62, 63, 63, 64ನೇ ಇಸ್ವಿಗೆ, 1963, 64ಕ್ಕೆ. ನಾನು ಧಾರವಾಡದಲ್ಲಿದ್ದೆ. ನಾನು ಗುರುಕುಲಕ್ಕೆ ಹೋಗ್ಬೇಕು ಬೆಳಗ್ಗೆ. ಗುರುರಾಜ ಪಾಠಶಾಲಾ ಅಂತ ನನ್ನ ಗುರುಗಳು ನಡೆಸೋರು. ಹೆಸರು ಗುರುರಾಜಾಚಾರ್ಯರು, ಕಲಿಸೋರು, ನಾನು ಗುರುರಾಜ ಕಲಿಯೋನು. ಸುಮಾರು ಜನ ಕಲಿಸ್ತಾ ಇದ್ದರು ಅವರು. ಆಗಿನ ಗುರುಕುಲ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಬೇಕಾದ್ರೆ, ನಮಗೊಂದು ವಾರ್ಷಿಕ ಪರೀಕ್ಷೆ ಇರೋದು. ನಮಗೆ ವರ್ಷದ ಪರೀಕ್ಷೆ ಅಂದ್ರೇನು, ಗುರುಪೂಜಾ ಉತ್ಸವ ಅಂತ ಕರೆಯೋರು. ಆಗ ಇಬ್ಬರು ಗುರುಗಳು ಬರ್ತಾಯಿದ್ರು, ವಿದ್ಯಾಮಾನ್ಯ ತೀರ್ಥರು ಮತ್ತು ವಿಶ್ವೇಶ ತೀರ್ಥ ಶ್ರೀಪಾದಗಳು ಇಬ್ಬರು ಬರೋರು. ನಮ್ಮ ಪರೀಕ್ಷೆ ಅಂದರೆ ಅವ್ರು ಹಿಂಗೆ ಕಟ್ಟೆ ಮೇಲೆ ಕೂಡ್ಬೇಕು, ನಾವು ಕೆಳಗೆ ನಿಂತ್ಕೋಬೇಕು. ಮೂರು ಮೂರು ವಿಭಾಗ ಇರೋದು. ಈಗ ತಾನೇ ಸ್ತೋತ್ರ ಕಲಿಯಕ್ಕೆ ಬಂದಂಥ ಹುಡುಗರು. ಎಂಥ ಒಳ್ಳೆಯ ಪದ್ಧತಿ ಅದು, ನಂಗೆ ಖುಷಿ ಆಗುತ್ತೆ ನೆನೆಸ್ಕೊಂಡ್ರೆ. ಒಂದು ಚೀಲ ಇರೋದು, ಬಟ್ಟೆ ಚೀಲ. ಹಾಂ, ಶುರು ಮಾಡೋ ವೆಂಕಟೇಶೋ ವಾಸುದೇವೋ ಅನ್ಬೇಕು, ಮುಂದೆ ಹುಡುಗರು ಶುರು ಮಾಡ್ಬೇಕಾದ್ರೆ. ಅವ್ರು ಸರಿಯಾಗಿ ಹೇಳಿ ಹೇಳದೇ ಇರಲಿ, ಮೆಚ್ಚುಗೆಯಿಂದ ಆ ಚೀಲದಲ್ಲಿ ಕೈ ಹಾಕಿ ಅಲ್ಲಿ 4 ಆಣೆ 8 ಆಣೆ ಕಾಯಿನ್ಸ್ ಇರುತ್ತೆ. ಕೈಗೆ ಬಂದಷ್ಟು ಹುಡುಗರು ಕೊಟ್ಬಿಡೋದು ಬಹುಮಾನ. ಅವು 2-3 ರೂಪಾಯಿ ಬರ್ತಿತ್ತು ಆಗಿನ ಕಾಲ. 2-3 ರೂಪಾಯಿ ದೊಡ್ಡದೇ. ಅದಾದ್ಮೇಲೆ ಎರಡನೇ ಬ್ಯಾಚ್ ಈ ಉಪನಿಷತ್ ಕಲಿಯುವಂಥ ಹುಡುಗರು ಬರೋರು. ಅವ್ರಿಗೆ ಹಿಂಗೆ ಕೈ ಹಾಕಿ ತೆಗೆದ್ರೆ 1 ರೂಪಾಯಿ 2 ರೂಪಾಯಿ ಎಲ್ಲ ಇರೋದು. ಹಾಕಿ ಕೊಟ್ಟರೆ ಒಂದು 15-20 ರೂಪಾಯಿ ಬರಬೇಕು. ಅದು ಮೂರನೇ ಹಂತ ವೇದ ಓದುವಂಥವ್ರು ಬರಬೇಕು, ಅವರಿಗೆ ದುಡ್ಡು ಕೊಡಬೇಕು. ಇಬ್ಬರು ಕೂತ್ಕೊಂಡು ಮಾತಾಡೋರು ಅವತ್ತು ನಮ್ಮ ಹತ್ರ ಹುಡುಗರ ಹತ್ರ ಮಾತಾಡೋರು. ಅವರ ತಿಳಿದಂಥ ವಿಷಯದ ಅರ್ಥ ಮಾಡ್ಕೊಳ್ಳುವಂಥ ವಯಸ್ಸು ನಂದು ಇರಲಿಲ್ಲ. ಆದರೆ ಅವರು ಬೆರಗುಗಣ್ಣಿಂದ ನೋಡಿದವರು ನಾವು. ಯಾಕಂದರೆ ನಮಗೆ ಗುರುಗಳು ದೊಡ್ಡವರು, ಆ ಗುರುಗಳವರು ದೀರ್ಘದಂಡ ನಮಸ್ಕಾರ ಹಾಕಿ ಕೇಳ್ತಿದ್ರು. ಒಂದು ಸಲ ಮಾಡಿದಾಗ Bannanje ಬಂದಿದ್ದರು, ಅವ್ರ ಜೊತೆಗೆ ಇಬ್ಬರ ಜೊತೆಗೂ ಬಂದಿದ್ದರು. ನಮ್ಮ ಕುತೂಹಲ, ಇವರು ಸನ್ಯಾಸಿಗಳಲ್ಲ, ಸ್ವಲ್ಪ ಭಾಳ ವಯಸ್ಸು ಇರಲಿಕ್ಕಿಲ್ಲ ಅವಾಗ ಅನಿಸುತ್ತೆ ನನಗೆ. ಬಿಳಿ ಕೂದಲು ಹೀಗೆ ಇಚ್ಕೊಂಡು ಈ ಗಡ್ಡ ಇತ್ತಲ್ಲ, ನನಗೆ ಬಹಳ ಕುತೂಹಲ ಹುಟ್ಟಿಸ್ತಾ ಇತ್ತು. ಅವ್ರು ಕೂತಿದ್ರು. ನಾನು ನಮ್ಮ ಹಿರಿಯ ವಿದ್ಯಾರ್ಥಿಗಳಿಗೆ ಕೇಳಿದೆ, ಅವರು ಸನ್ಯಾಸಿಗಳ ಅಂತ. ಏ ಹುಚ್ಚ, ಕಾವಿ ಬಟ್ಟೆ ಹಾಕೊಂಡಿಲ್ಲ ಅವರು ಅಂದರು. ಆದರೆ ಎಷ್ಟು ಸಮೀಪ ಇತ್ತು ವಿಶ್ವೇಶ ತೀರ್ಥರಿಗೆ, ವಿದ್ಯಾಮಾನ್ಯ ತೀರ್ಥರಿಗೆ ಅವರಿಗೆ ಅಂದರೆ, ಎಷ್ಟು ಸಲ ಪ್ರಶ್ನೆ ಮಾಡೋದು, ಮಾತಾಡೋದು ಕೂತಿದ್ರು. ಅವ್ರು ಮಾತಾಡ್ತಿರ್ಬೇಕಾದ್ರೆ ದೂರ ಕೂತು ನೋಡೋದು ನಾವು. ಇಡೀ ದಿವಸ ಕಾರ್ಯಕ್ರಮ ಅದು ನಮಗೆ.
ಅವತ್ತು ಯಾವ ವಿಷಯ ಮಾತಾಡಿದ್ರು ನೆನಪಿಲ್ಲ ನನಗೆ. ಆದರೆ ಮಾತಾಡುವಾಗ ನನಗೆ ವಿಶೇಷವಾಗಿ ಅನಿಸಿದ್ದು, ವಿದ್ಯಾಮಾನ್ಯ ತೀರ್ಥರ ಮಾತು ತುಂಬ ಹಗುರ, ಚಂದ ಚಂದ, ತುಂಬಿದ ನದಿ ಹರಿದಂಗೆ ಹರಿಬೇಕು, ಶಾಂತವಾಗಿ ಹರಿಬೇಕು. ವಿಶ್ವೇಶ ತೀರ್ಥರ ಮಾತೆ ತಾವು ಕೇಳಿದ್ದೀರಿ. ಇವ್ರ ಮಾತಿನಲ್ಲಿ ಗಟ್ಟಿತನ ಇರೋದು, ಮಾತು ಜೋರು ಗಟ್ಟಿ, ಸ್ಪಷ್ಟವಾಗಿ ಮಾತಾಡೋದು. ಬಹಳ ಹೊತ್ತು ಮಾತಾಡಿಲ್ಲ. ನನ್ನ ತಲೆಗೆ ಇಂಪ್ರೆಷನ್ ಬಂದದ್ದು ಅಂದರೆ ಪಂಡಿತರು ಮಾತಾಡಿದ್ರೆ ಹೀಗೆ ಮಾತಾಡಬೇಕು ಅಂತ ಅನಿಸಿತ್ತು. ಆಗ ನೋಡಿದ್ದಷ್ಟೆ. ಆ ನಂತರ ಮುಂದೆ ನಾನು ಬೆಂಗಳೂರಿಗೆ ಬಂದೆ, ನೌಕರಿಗೆ ಲೆಕ್ಚರರ್ ಆಗಿ ಬಂದೆ. ರಾಜಾಜಿನಗರದಲ್ಲಿದ್ದೆ. ಅಲ್ಲೊಂದು ಮೂರನೇ ರಾಮ ಮಂದಿರ ಸರ್ಕಲ್ ಒಂದು ರಾಮನ ಗುಡಿ ಇದೆ. ನನ್ನ ಅಮ್ಮ ಬಿದ್ದಿರೋಳು ನನ್ನ ಕಡೆ ಕೆಲವೊಂದು ದಿವಸ. ಸಾಯಂಕಾಲಕ್ಕೆ ಹೊತ್ತು ಹೋಗಲಿ ಅಂತ ರಾಮದೇವ್ರ ಗಿಡದ ಗುಡಿಯಲ್ಲಿ ಬಿಟ್ಟು ಹೋಗ್ತಿದ್ದೆ. ಯಾವುದೋ ಒಂದು ಉಪನ್ಯಾಸ ಆಗ್ತಾಯಿತ್ತು. ಉಪನ್ಯಾಸ ಆಗಿ ಕರ್ಕೊಂಬರಕ್ಕೆ ನಾನು ಮತ್ತೆ ಹೋಗ್ಬೇಕು ವಾಪಸ್. ಕೂತಿದ್ದೆ, ಅವ್ರದ್ದೇನು ಉಪನ್ಯಾಸ ನಡೀತಾ ಇತ್ತು. ಅವರು ಶಂಕರಾಚಾರ್ಯನ ಬೈತಾ ಇದ್ರು, ಬಹಳ ಕೆಟ್ಟದಾಗಿ ಬೈತಾ ಇದ್ರು. ಯಾಕೋ ನಾನು ಹಿಡಿಸ್ಲಿಲ್ಲ, ನನ್ನ ಸ್ವಭಾವದಲ್ಲಿ ಇಲ್ಲ, ಯಾರನ್ನು ಬೈಯೋದು ನನ್ನ ಸ್ವಭಾವದಲ್ಲಿ ಇಲ್ಲ. ನನಗೆ ತಡ್ಕೊಳ್ಳೋಕ್ಕಾಗಲಿಲ್ಲ. ಇನ್ನೊಂದು ಕಡೆ ಇನ್ನೊಂದು ಪ್ರೋಗ್ರಾಮ್ ಆಗ್ತಾ ಇತ್ತು, ಅದು ಬನ್ನಂಜಿಯವ್ರು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ನಾನು ಆಚಾರ್ಯ ಹತ್ರ ಮಾತಾಡ್ತಾ ಇದ್ದೆ. ಆಚಾರ್ಯ ತಮ್ಮ ಹೆಸರೇನು ಅಂತ ಕೇಳಿದೆ. ಒಂದು ಹೆಸರು ಹೇಳಿದರು. ಎಲ್ಲಿ ಇರ್ತೀರಿ? NR ಕಾಲೋನಿಯಲ್ಲಿ ಇರ್ತೀನಿ ಅಂದರು. ನನ್ನ ಹೆಸರು ಹೀಗೆ ಗುರುರಾಜ್ ಕರ್ಜಗಿ ಅಂತ, ನಾನು ರಾಜಾಜಿನಗರದಲ್ಲಿ ಇರ್ತೀನಿ. ನಿಮ್ಮ ಪರಿಚಯ ಆಗಿರಲಿಲ್ಲ ನನಗೆ ಎಷ್ಟು ದಿವಸ ಅಂದೆ. ಆಗತ್ತಪ್ಪ, ದೂರ ಅಲ್ವಾ, ನೀ ಅಲ್ಲಿರೋದು ನಾನು ಎಲ್ಲಿರೋದು, ಹೆಂಗೆ ಪರಿಚಯ ಆಗ್ತದೆ ಅಂದರು. ನಾನು ಮಾತಲ್ಲಿ ಸ್ವಲ್ಪ ಸಾಫ್ಟಾಗಿ ಮಾತಾಡಿದ್ರು, ಸ್ವಲ್ಪ ಚುರುಕಾಗಿ ಮಾತಾಡ್ತೀನಿ. ಹೇಳಿದೆ, ನೋಡಿ ಸ್ವಾಮಿ ವಿಚಿತ್ರ, ನಾ ಶಂಕರಾಚಾರ್ಯನ ಕಂಡೇ ಇಲ್ಲ, ಆದ್ರೆ ಅವ್ರು ಗುರ್ತಿದೆ ನನಗೆ, ನಿಮ್ಗೆ ಗುರ್ತಿಲ್ಲ ಅಂದೆ. ಏನು ಹಂಗಂದ್ರೆ ಅಂದರು. ನೀವು ಯಾಕೆ ಬೈಕೊಂಡು ಅಡ್ಡಾಡ್ತೀರಿ? ಅವ್ರು ಬೈಲಿಲ್ಲ, ಅವ್ರು ನೆನೆಸ್ಕೊಂಡಿದ್ದೀರಿ, ನಿಮ್ಮ ನೆನಪಿಲ್ಲ ನನಗೆ ಅಂತಂದೆ. ಆ ಹೊತ್ತಿಗೆ Bannanje ಬಂದರು. ಏನು ತಕರಾರು ಅಂತ ಕೇಳಿದರು. ಏನು ತಕರಾರಿಲ್ಲ ಸರ್, ಅವ್ರು ಹೀಗೆ ಮಾತಾಡ್ತಿದ್ರು, ನನಗೆ ಹಿಡಿಸ್ಲಿಲ್ಲ ನನಗದು, ಅದಕ್ಕೆ ಅವ್ರು ಹೇಳ್ತಾ ಇದ್ದೆ ಅಂದರು. ಬನ್ನಿ ಈ ಕಡೆ ಅಂದರು. ಸೈಡಿಗೆ ಕರ್ಕೊಂಬಂದು ಅವ್ರು ಹೊರಡೋಕೆ ರೆಡಿ ಆಗ್ತಾಯಿದ್ರು. ತಲೆ ಕೆಡಿಸ್ಕೋಬೇಡ, ಅವ್ರಿಗೆ ದ್ವೈತವೂ ಗೊತ್ತಿಲ್ಲ ಅದ್ವೈತವೂ ಗೊತ್ತಿಲ್ಲ ಅಂದರು. ಆ ಗಟ್ಟಿತನ ಅವ್ರಿಗೆ ಮಾತ್ರ ಇತ್ತಪ್ಪ ಅನಿಸ್ತು ನನಗೆ. ನಿಜವಾಗ್ಲೂ ಅವ್ರ ಪುಸ್ತಕದಲ್ಲಿ ಬರೆದಿದ್ದಾರೆ, ನಾವು ಮಾಧವರು ಜಗಳಗಂಟರು ಅಂತ ಹೆಸರಾಗ್ತಾ ಇದೆ, ಅದಾಗಬಾರ್ದು ಅಂತ ಬರೆದಿದ್ದಾರೆ. ಪುಸ್ತಕ ನೀನು ಓದಲಿಲ್ಲ ಅಷ್ಟೇ, ನಾನು ಅದನ್ನು ಅವ್ರದ್ದು ಸಂಪತ್ತು ಭಾಳ ಚೆನ್ನಾಗಿದೆ ಪುಸ್ತಕ. ಆ ಗಟ್ಟಿತನ ಇರೋರನ್ನು ಕಂಡಿರಲಿಲ್ಲ. ಅವ್ರು ಭಾಷಣ ಕೇಳ್ತಾ ಇದ್ದಾರೆ, ಹಿಂಗೆ ಹೇಳ್ಬೋದಾ ಇದನ್ನ ಅಂತ ಅನ್ನಿಸ್ಬೇಕು. ನನಗೆ ಆ ಮೆಚ್ಚುಗೆ ಆದದ್ದು. ಇನ್ನೊಂದ್ಸಲ ಪೂರ್ಣ ಪ್ರಮತಿ ಶಾಲೆ ಶುರು ಮಾಡುವಾಗ ಮೂರು ಜನ ಇದ್ದೀವಿ ಮೊದಲು ಶುರು ಮಾಡಿದಾಗ, ವಿಶ್ವೇಶ್ವರ ತೀರ್ಥ ಶ್ರೀಪಾದಗಳವರು, ನಾನು ಮತ್ತು MN ವೆಂಕಟಾಚಲಯ್ಯನವರು ಕೂತು ಒಂದು ಶಾಲೆ ಮಾಡೋದಾದ್ರೆ ಹೇಗೆ ಮಾಡಬೇಕು ಅಂತ ವಿಚಾರ ಆಯಿತು. ಎರಡನೇ ಮೀಟಿಂಗಿಗೆ Bannanje ಬಂದಿದ್ರು. ಎಷ್ಟು ಸ್ಪಷ್ಟ ಕಲ್ಪನೆ ಅಂದರೆ ಪೇಪರ್ ಹಿಡ್ಕೊಂಡು ಬರೀತಾರೆ. ಮೊದಲೇ ಕ್ಲಾಸ್ಗೆ ಇದನ್ನು ಮಾಡಬೇಕು, ಎರಡನೇ ಕ್ಲಾಸ್ಗೆ ಇದನ್ನು ಮಾಡಬೇಕು, ಮೂರನೇ ಕ್ಲಾಸ್ಗೆ ಇದನ್ನು ತರಬೇಕು. ಹುಡುಗರಿಗೆ ಎಷ್ಟರ ಮಟ್ಟಿಗೆ ಸ್ಪಷ್ಟತೆ ಅಂದರೆ 7ನೇ ಕ್ಲಾಸ್ ಮುಗಿಯೋದ್ರೊಳಗೆ 14-18 ಅಧ್ಯಾಯ ಭಗವದ್ಗೀತೆ ಬಾಯಿಗೆ ಬರಬೇಕು. ಟೈಮ್ ಕೂಡ 7ನೇ ಕ್ಲಾಸ್ ಮುಗಿಯೋ ಹೊತ್ತಿಗೆ. ಆಮೇಲೆ ಅವರಿಗೆ ಸಂಸ್ಕೃತ ಸಂಭಾಷಣೆ ಕಲಿಸ್ಬೇಕು, ಸಂಸ್ಕೃತದಲ್ಲೇ ಮಾತಾಡಬೇಕು ಹುಡುಗರು. ಇದೆಲ್ಲ ಹಾಕಿದ್ದು. ಇವತ್ತಿಗೆ ಪೂರ್ಣ ಪ್ರಮಿತಿಯಲ್ಲಿ 7ನೇ ಕ್ಲಾಸ್ ಮುಗಿಯುವಂಥ ಪ್ರತಿಯೊಂದು ಮಗುಗೆ 18 ಅಧ್ಯಾಯ ಬಾಯಿಗೆ ಬರುತ್ತೆ. ಅದು ಅವ್ರು ಹಾಕಿದ್ದು, ಅವ್ರು ಹಾಕಿದ್ದಾರೆ. ನನಗೆ ಖುಷಿ ಆಗೋದಂದರೆ ಒಂದು ವಿಚಾರ ಎಷ್ಟರ ಮಟ್ಟಿಗೆ ಒಂದು ಸಂಸ್ಥೆಯನ್ನು ಕಟ್ಟಿ ಎಳ್ಕೊಂಡು ಹೋಗ್ತದೆ ಅನ್ನೋದು ಬಹಳ ಮುಖ್ಯ. ಇನ್ನೊಂದು ಸಂದರ್ಭ ಹೇಳಿ ನಿಲ್ಲಿಸ್ತೀನಿ ನಾನು. ಈ ಶಂಕರ ಅಂತ ಒಂದು ಚಾನೆಲ್ ಶುರುವಾಯಿತು, TV channel ಇದೆ. ನನ್ನ ಶಕ್ತಿ ಅಲ್ಲ ಅದು, ದಾಸರ ಪದಕ್ಕೆ ಹೇಳೋದು. ಅವ್ರು ಹೇಗೂ ಬರ್ತಾರಲ್ಲ, 10 ನಾನು ನೈಟ್ ವಾಚ್ ಬಂತಾರ, 10 ಪ್ರೋಗ್ರಾಮ್ ಮಾಡಿಕೊಟ್ರೆ ಮುಂದೆ ಅವ್ರು ಮಾಡ್ತಾರೆ ಅಂತ. ಮುಂದೆ ಅಮೇರಿಕಾಕ್ಕೆ ಹೋಗ್ಬಿಟ್ರು ಅವರು. ಅಮೇರಿಕಾ ಹೋಗಿ ನೀವೇ ಕಳಿಸು ನಡ್ಸ್ಕೊಂಡು ಹೋಗಿ ಅಂದರು. ಅವ್ರು ಹೇಳಿದ ಆಶೀರ್ವಾದ ಅದು. ಸುಮಾರು 531 ದಾಸರ ಪದಗಳನ್ನು ಹಾಡೋದಾಯ್ತು. ರಾಧೇಶಾಚಾರ್ಯ ಇದ್ದಾರೆ ಇಲ್ಲಿ, ಆ ಕಾರ್ಯಕ್ರಮಕ್ಕೆ ಅವರು ಪಿಟೀಲು ನುಡಿಸ್ತಾ ಇದ್ರು. ಅದಾದದ್ದು ಅವರಿಂದಾನೆ. ನಡು ಒಂದ್ಸಲ ಬಂದಾಗ ಕೇಳಿದರು, ಆಗ್ತಾ ಇದೆಯೋ ಅಂದರು. ಆಗ್ತಾ ಇದೆ ಸರ್, ಅದು ಆಗ್ತಾ ಇದೆ ಅಂದೆ. ನೀವು ಯಾವಾಗ ಬರ್ತೀರಿ? ನೋಡೋಣ, ಅವ್ನು ಹೇಳ್ದಾಗ ಬರ್ತೀನಿ ಅಂದರು. ಅದು ಬರೋಕ್ಕಾಗಲಿಲ್ಲ. ಆದರೆ ಅವರ ಆಶೀರ್ವಾದ ಅದರ ಮೇಲೆ ನಾನು ಶುರು ಮಾಡಿದ್ದು. ಸಾಕಷ್ಟು ಸಲ ಅವ್ರನ್ನ ಭೇಟಿಯಾಗುವ ಅವಕಾಶ ಇತ್ತು. ಆ ಭಾಗ್ಯನೇ ಸಾಕು. ನಾನು ಹೇಳ್ತೀನಲ್ಲ, ಎಷ್ಟು ದಿವಸ ಅವ್ರ ಜೊತೆಗಿದ್ದೆ ಅನ್ನೋದಕ್ಕಿಂತ ಯಕ್ಷ ಕ್ಷಣಗಳಲ್ಲಿ ಅವರಿಂದ ನಾನು ಶಕ್ತಿ ಪಡ್ಕೊಂಡಿದ್ದೇನೆ ಅಂತ ಹೇಳೋದ್ರಲ್ಲಿ ಧನ್ಯತೆ ಇದೆ. ಅವ್ರ ಕೃಪೆ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.
ಡಾಕ್ಟರ್ ಗುರುರಾಜ ಕರ್ಜಗಿಯವರು ನಿರಂತರವಾಗಿ ನಮಗೆ ಕಲಿಸಿದ ವಿನಯ, ಸಜ್ಜನಿಕೆ ಮತ್ತು ಮಾರ್ಗದರ್ಶನದ ಸಮಯ ಮಾದರಿ ಇವುಗಳೆಲ್ಲವನ್ನ ನೆನೆದು ಅವರಿಗೆ ವಂದಿಸಿ.